ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ರಾಜ್ಯ ಸರ್ಕಾರದ ವಿರುದ್ಧ ವಿರೋಧ ಪಕ್ಷ ಬಿಜೆಪಿ ಅವಕಾಶ ಸಿಕ್ಕಾಗಲೆಲ್ಲ ಹರಿಹಾಯುತ್ತಿದೆ. ಬಿಜೆಪಿ ಕಾಂಗ್ರೆಸ್ ಪಕ್ಷದ ತಪ್ಪುಗಳನ್ನ ನೋಡುತ್ತಿದ್ದು, ಆ ತಪ್ಪನ್ನ ಹಿಡಿದು ಸರ್ಕಾರದ ವಿರುದ್ಧ ಕಿಡಿಯನ್ನ ಕಾರುತ್ತಿದೆ. ಕೈ ನಾಯಕರ ಆಡಳಿತದ ವಿರುದ್ಧ ರಾಜ್ಯ ಬಿಜೆಪಿ ಸತತ ಹಲವು ದಿನಗಳಿಂದ ಟ್ವೀಟ್ ವಾರ್ ಮುಂದುವರಿಸಿದೆ. ರಾಜ್ಯ ಸರ್ಕಾರದ ವಿರುದ್ಧ ಟ್ವೀಟ್ ಮಾಡಿ ಗಮನ ಸೆಳೆಯುತ್ತಿದ್ದು ಬಿಜೆಪಿ ಈಗ ಛತ್ರಿ ಭಾಗ್ಯ ಎನ್ನುವ ಟ್ವೀಟ್ ಮಾಡಿ ಎಲ್ಲರ ಚಿತ್ತವನ್ನ ಕದ್ದಿದೆ. ಈ ಟ್ವೀಟ್ನಲ್ಲಿ ಬಿಜೆಪಿ ಒಂದು ಫೋಟೋ ಹಾಕಿದ್ದು, ಆ ಫೋಟೋದಲ್ಲಿ ಬಸ್ ಚಾಲಕ ಛತ್ರಿ ಹಿಡಿದು ಬಸ್ ಚಲಾವಣೆ ಮಾಡುತ್ತಿರುವ ಕಂಡು ಬಂದಿದ್ದು, ಹಿಂಭಾಗದಲ್ಲಿ ಪ್ರಯಾಣಿಕರನ್ನ ಕೂಡ ನಾವು ನೋಡಬಹುದು. ಉತ್ತರ ಕರ್ನಾಟಕದ ಭಾಗದಲ್ಲಿ ಜನರು ಅನುಭವಿಸುತ್ತಿರುವ ಕಷ್ಟವನ್ನ ಆಗಾಗ ರಾಜ್ಯ ಸರ್ಕಾರದ ಮುಂದೆ ತರುವ ವಿಡಿಯೋಗಳನ್ನ ಕಾಣಬಹುದಾಗಿದೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿದ್ದು, ಆ ವಿಡಿಯೋದಲ್ಲಿ ಚಾಲಕ ಛತ್ರಿ ಹಿಡಿದು ಬಸ್ ಚಲಾವಣೆ ಮಾಡುತ್ತಿರುವ ದೃಶ್ಯಗಳನ್ನ ಕಂಡು ಬಂದ್ವು. ಈ ದೃಶ್ಯ ಈ ಭಾಗದಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಗಳಿಗೆ ಹಿಡಿದ ಕೈಗನ್ನಡಿ ಎಂದು ಬಿಜೆಪಿ ಟ್ವೀಟ್ ಅನ್ನ ಮಾಡಿದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ nextnewskannada. ವಂದನೆಗಳು.